ಒಣಕುದ್ರೆ ಅವ್ರೆ, ಏನ್ರಿ ನೀವು ನಿಮ್ ಮಕ್ಕಳು ಏನ್ ಪ್ರತಿಜ್ಞೆ ಮಾಡಿದ್ರು ಆ ಪ್ರತಿಜ್ಞೆಗೆ ತಕ್ಕದಾದ ಗಂಡನ್ನೇ ಕರ್ಕೊಂಡ್ ಬಂದಿದೀನಿ.
ಹಾ ರೀ, ಹೇಳ್ರಿ. ಹಾ, ಬಾಳ ಚಲೋ ಕೆಲಸ ಮಾಡಿದ್ ನೋಡ್ರಿ ರಾವ್ರ.
ಇವ್ರ ಹೆಸರು ಬಾ ಗೋಪಾಲಕೃಷ್ಣ.
ಹಾ, ಬಾ ಗೋಪಾಲಕೃಷ್ಣ.
ಆ
ವಯಸ್ಸು, ಬುದ್ಧಿ, ಅನುಭವಗಳಲ್ಲಿ ವೃದ್ಧರಾದ ಹಿರಿಯರ ಪಾದಪದ್ಮಗಳಿಗೆ ಈ ಚಿಕ್ಕ ವಯದ ಚೊಕ್ಕಮನದ ಗೋಪಾಲಕೃಷ್ಣನ ನಮನಗಳು.
ಆಹಾ ಆಹಾ, ಏನ್ ಮಾಡಾಕತ್ತೀವೋ ಏನ್ರಿ ಇವ? ಸೂರ್ಯ ಹಿಡ್ದು ತಾಳ ಹಿಡ್ದು ಗುಡ್ಯಾಗ ಮಂತ್ರ ಹೇಳಿದವ್ರಂಗ ಮಾತಾಡಕತ್ತಲ್ಲ, ಬಕ್ಕ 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 ಅಂತ.
ತಮಗೆ ಅಚ್ಚರಿ ಅಂದರೆ ಬೆರಗು ಅಂದರೆ ಆಶ್ಚರ್ಯವಾಗಿರ್ಬೇಕಲ್ವೇ?
ಹಾ ಹಾ
ನಮ್ಮ ಪೂರ್ವಜರು ಅಂದರೆ ಪೂರ್ವಿಕರು ಅಂದರೆ ಹಿಂದಿನ ಕಾಲದವರು ಅವರ ಬಾಳಿದ ಮಾರ್ಗವನ್ನು ಬರೆದಿಟ್ಟ ಗ್ರಂಥವನ್ನು ಅವಲೋಕಿಸಿ ಅಂದರೆ ಪಠಿಸಿ ಅಂದರೆ ಓದಿ ಅವರ ಅಮರವಾಣಿಯಂತೆ ಬಾಳಬೇಕೆನ್ನುವ ತತ್ವ ನನ್ನದುಂಟು ಮಾರಾಯರೇ.
ಹಾ. ಏಪ ರಾವ್, ಈ ಹುಡುಗ ಹಿಂಗ್ಯಾಕ್ ಮಾತಾಡ್ತಾನ?
ಆ ಇವನು ಶುದ್ಧ ಕನ್ನಡಿಗ, ಏನೇ ಮಾತಾಡಿದ್ರು ಅಚ್ಚ ಕನ್ನಡದಲ್ಲೇ ಮಾತಾಡ್ತಾನೆ.
ಹಾ, ಏ ಯಪ್ಪ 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 ಯಪ್ಪ, ನಮಗೂ ಅದ ಆಸೆ ಇತ್ತು ನೋಡ್ರಿ. ನನಗೆ ಮಗ ಅಂದ್ರು ಅವನನ, ಹಳೆಯ ಅಂದ್ರು ಅವನನ.
ಆ ಆ
ನಮಗಿದ್ದ ಆಸ್ತಿ ಪಾಸ್ತಿ ಎಲ್ಲ ನಮ್ಮಿಬ್ರು ಮಕ್ಕಳಿಗೆ ಬರದ ನಾನು ನನ್ನ ಹೆಂಡತಿ ಕೂಡಿ ಕಾಶಿ ರಾಮೇಶ್ವರ ಕಡೆ ಹೋಗ್ತೀವಿ ನೋಡ್ರಿಪ್ಪ.
ಆಹಾ
ಅಂದ ಹಾಗೆ ಈ ನೀರೇ ಅಂದರೆ ನಾರಿ ಅಂದರೆ
ಆ ಏ ಮಹಿಳೆ ಅಂತ ಹೇಳಪ್ಪ.
ಹೌದು, ಅವರ ಪರಿಚಯ ಆಗ್ಲಿಲ್ಲ ನನಗೆ.
ಏ ತಮ್ಮ, ಇಕ್ಕಿ ನನ್ನ ಹೆಂಡತೆ, ಈ ಇಬ್ರು ಹುಡುಗ್ಯಾರು ನೀ ಮದ್ವೆ ಆಗೋ ಹೆಣ್ಮಕ್ಳು, ಗೊತ್ತಾತ?
ಹಾ ಹಾ,
ಇನ್ನೊಂದ್ಸರಿ ಹೇಳೆ.
ನಮಸ್ಕಾರ ಮಾತೆಯವರೇ.
ನಮಸ್ಕಾರ.
ನನ್ನ ಅಂಕಿತ ಅಂದರೆ ನಾಮ ಅಂದರೆ
ಯಪ್ಪ ಹೆಸರಂತ ಹೇಳು.
ಬಾ ಗೋಪಾಲಕೃಷ್ಣ, ಬಾ ಗೋಪಾಲಕೃಷ್ಣ ಎಂದು ಯಾರೇ ನನ್ನನ್ನು ಕೂಗಿದರೂ ನನ್ನನ್ನು ಅವರ ಬಳಿ ಕರೆದಂತಾಗುತ್ತದೆ ಎಂದು ಬಾ ಅನ್ನೋ ಬಾಳಿ ಅಡ್ಡ ಹೆಸರನ್ನು ಅಳಿಸಿ ಹಾಕಿದ್ದೇನೆ.
ಏನ್ರಿ ಇವನು ಏನು ಕೇಳ್ದೇನೆ ಇಷ್ಟೊಂದ್ ಮಾತಾಡ್ತಿದ್ದಾನೆ? ಇನ್ನೇನಾರು ಕೇಳ್ಬಿಟ್ರೆ ತಲೆನೋವು ಬರೋದಂತೂ ಗ್ಯಾರಂಟಿ.
ಏ ಹೋಗ್ಲಿ ಬಿಡ. ನೋಡ್ರವ್ವ, ಈಗ ಹುಡುಗಂತೂ ನಿಮ್ ಮನಸ್ಸಿಗೆ ಬಂದಾನಿಲ್ಲ, ಇನ್ನು ಮ್ಯಾಲೆ ಬಿಸಿಲಾಗ ಓಣಿ ಓಣಿ ಅಡ್ಡಾಡಕ್ ಹೋಗ್ಬೇಡ.
ಅಮ್ಮ ತಾಯಿ,
ಏನಾದ್ರೂ ತಂಗ್ಳದಿದ್ರ ಹಾಕ್ರವ.
ಅಂದ್ರೆ ಪ್ರಕೃತಿ ಕೆಡುತ್ತ ಅಂತ.
ಯಾವ ಮಗ ಹೇಳೇನ್ರಿ ನಿಮ್ಗೆ? ಭೂಮಿ ಮೇಲಿನ ಜೀವಿಗಳಿಗೆ ಬೆಳಕು ಅಂದ್ರ ಶಾಖ ಅಂದ್ರ ಬೇಕೇ ಬೇಕು, ಅದು ಸಿಗದ ಬಿಸಿಲಿನಿಂದ.
ಏ ಬಿಸಿ ಅಂತ ಹೇಳಪ್ಪ. ಬೋಲೆ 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 ಬೋಲೆ. ಏ ರಾವ, ಏನು ಮಾತಾಡ್ತಾನ್ರಿ ಹುಡುಗಿವ?
ಆ
ಅಲ್ಲ, ನಮ್ಮ ರಾಜ್ಯದ ನಾಲ್ಕು ದಿಕ್ಕಿನ ಭಾಷೆ ಮಾತಾಡ್ತಾನಂದ್ರೆ ಇವನು ಹುಟ್ಟೂರರ ಯಾವ್ದಿರ್ಬೇಕ?
ಅದು
ಓಯ್ ಮಾರಾಯರೆ, ಅವ್ರಿಗೇನು ಗೊತ್ತು ನನ್ನ ಹಕ್ಕಿಕತ್ತು? ಇಲ್ಲ ನನ್ನ ಕೇಳಿ ನಾ ಹೇಳುವೆ. ನನ್ನ ಹೆತ್ತವ್ವ ಅಂದ್ರೆ ಹಡದವ್ವ ಅಂದ್ರೆ
ಏ ನಿನ್ನ ತಾಯಿ ಅಂತ ಹೇಳಲೆ ಸಾಕು.
ಹೌದು ಮಾರಾಯರೆ, ಬೀದರ್ ಜಿಲ್ಲೆಯವಳು, ಕಿಲ್ಲಿ ಅಂತಿಲ್ಲ ಕಲ್ಲಿ. ಅಲ್ಲಿ ಬರಗಾಲ ಬಿತ್ರ ದುಡಿಮೆ ವಾಸ್ತ ಬಿಜಾಪುರ ಜಿಲ್ಲಾಕ್ ಬಂದಾಳ್ರಿ.
ಏನ್ರಿ ಪೋಣ್ಯರ, ಏನದು ಊರಾಗ ಕುಡ್ತನ ಕುಡ್ತನ ಅಂತ ಯಾರಿಗೆ ಕುಡ್ದೋ ಇಲ್ಲ ಅಂತಲ್ಲ ನೀವು? ಏನ್ ನಿಮ್ ಹಕ್ಕಿಕತ್ತ? ನಿಮ್ಗ ಹೇಳತ್ತೀನಿ, ಮತ್ತೇನ್ ಮಕ್ಕ ನೋಡ್ತೀಯ ಮಳ್ಳ ಹಳೆ ಮಳ್ಳ.
ಏ ನಿನ್ನ ಹಿರಿದವಳ ಯಾರಿಗ್ ಮಾತಾಡ್ತಿಲ್ಲ?
ಅಲ್ಲಿ ಈ ರೀತಿ ಮಾತನಾಡುತ್ತಾರೆ ಮಾರಾಯರೆ. ಅಲ್ಲಿ ಬರಗಾಲ ಬಿತ್ರ ಸಾಕಾಗಿ ಮಂಗಳೂರು ಜಿಲ್ಲಾಕ್ ಬಂದಾಳ್ರಿ. ಅಲ್ಲಿ ಚಹದಂಗಡಿಯ ಶ್ರಮಜೀವಿ ಜೊತೆ ಪ್ರೇಮ ಅಂದ್ರೆ ಮೋಹ ಅಂದ್ರೆ
ಕೂಡಿಕೊಂಡಾಳ ಅಂತ ಹೇಳಲೇ ಮಗನ.
ಹೌದು ಮಾರಾಯರೆ, ಇನ್ನೇನು ಅಪವಾದಕ್ಕೆ ಗುರಿಯಾಗಬಾರದೆಂದು ಮದುವೆ ಮಾಡಿಕೊಳ್ಳಬೇಕೆಂಬ ತಯಾರಿಯಲ್ಲಿದ್ದಾಗಲೇ ನಾನು ಅವತರಿಸಿಬಿಟ್ಟೆ. ಅಂದ್ರೆ ಭೂಮಿಗೆ ಬಂದೆ ಅಂದ್ರೆ ಹೌದು ಮಾರಾಯರೆ.
ಅವಾಗ ಹುಟ್ಟದೆ ಅಂತ ಹೇಳಲೇ ಮಗನ. ಅಯ್ಯಯ್ಯಯ್ಯ. ಲೇ, ಈ ಪುರಾಣ ಯಾವ ಮಗ ಹೇಳ್ಯಾನ?
ಜನ್ಮದಾತ ಅಂದ್ರೆ ಜನ್ಮ ಕೊಟ್ಟವ ಅಂದ್ರೆ
ನಿಮ್ಮಪ್ಪ ಅಂತ ಹೇಳಲೇ. ಈಗೆಲ್ಲದನವ?
ನಾನು 5 ವರ್ಷದ ಮಗುವಿದ್ದಾಗ ನನ್ನ ತಾಯಿಗೆ ಅಂದರೆ ತನ್ನ ಹೆಂಡತಿಗೆ ಅದ್ಧೂರಿಯಾಗಿ ತಾಳಿ ಕಟ್ಟಬೇಕೆನ್ನುವ ತಯಾರಿಯಲ್ಲಿದ್ದಾಗಲೇ ದೇವರವನನ್ನು ಕರೆದೊಯ್ದ ಬಿಟ್ಟ ಮಾರಾಯರೇ.
ಅಯ್ಯಯ್ಯೋ
ಅಂದರೆ ಶಿವನಡಿ, ಅಂದರೆ ಪ್ರಾಣಪಕ್ಷಿ ಹಾರಿ.
ನಿಮ್ಮ ಅಪ್ಪ ಸತ್ತ ಅಂತ ಹೇಳಲೇ ಅಪ್ಪ.
ಹೌದು ಮಾರಾಯರೇ, ನನ್ನ ಮಗ 5 ವರ್ಷದವನಾದರೂ ನಾನಿನ್ನೂ ತಾಳಿ ಕಟ್ಟಿಸಿಕೊಳ್ಳಲಿಲ್ಲವೆಂದು ನನ್ನ ತಾಯಿಯು ಅದೇ ನೋವಿನಲ್ಲಿ ದೈವಾಧೀನ ಅಂದರೆ ಶಿವನಡಿ ಅಂದರೆ
ಅಕ್ಕಿನೂ ಶಡದ ಸುಡುಗಾರು ಸೇರಿ ನಿಮ್ಮ ಅಪ್ಪರ ಹತ್ರ ಹೋಗಿ ಸೇರ್ಕೊಂಡಾಳ ಅಂತ ಹೇಳಲಿ. ಯಪ್ಪ ಕನ್ನಡ ಪುತ್ರ, ನೀ ನನ್ನ ಮನಸ್ಸಿಗೆ ಬಹಳ ಹಿಡಿಸು ತಮ್ಮ. ಏ ರಾವ್, ನಿನಗೂ ಒಂದ್ ದೊಡ್ಡ ನಮಸ್ಕಾರ ಮಾರ. ಆದಷ್ಟು ಬೇಗ ಒಳ್ಳೆ ಮುಹೂರ್ತ ನೋಡಿ ವಾಲ್ಗ ಊದಿಸ್ಬಿಡು ಯಪ್ಪ. ನಮ್ಮನ್ನ ಈ ಜಿಲ್ಲೆ ಬಿಡಿಸ್ಬಿಡು, ಬ್ಯಾರೆ ಜಿಲ್ಲೆ ಯಾವ್ದಾರ ನೋಡ್ಕೋತೀವಿ.
ಶುಭಸ್ಯ ಶೀಘ್ರಂ.
ಹೋಗೋ ಇವನು ಇರದವಳ.